ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಹಾಗೆ welcome back to YouTube channel ಅಂತ ಹೇಳ್ತಾ, ಇವತ್ತಿನ ಮಧು ಗೌಡ ಹಾಗೂ ನಿಖಿಲ್ ನಿಶಾ ಗೌಡ, ಮಧು ಹಾಗೂ ನಿಖಿಲ್ ಈಗಷ್ಟೇ ಮದುವೆ ಆದಂಥ ಜೋಡಿ, ಪ್ರೀತಿಸಿ ಮದುವೆ ಆದಂಥ ಜೋಡಿ, ಅದ್ಧೂರಿಯಾಗಿ ಜೀವನ ನಡೆಸುತ್ತಿರುವಂಥ ಜೋಡಿ. ಅದ್ಧೂರಿಯಾಗಿ ಜೀವನ ನಡೆಸೋಕ್ಕೆ ಕಾರಣಭೂತರೇ ಈ ಎಲ್ಲ ನಮ್ಮ ಆತ್ಮೀಯ ಬಂಧು ಬಾಂಧವರಾದಂಥ ನಾವು ಇವರನ್ನು ನೋಡ್ತಿರುವಂಥ ವೀಕ್ಷಕರೇ ಇವರಿಗೆ ಈ ರೀತಿ ಬೆಳವಣಿಗೆಗೆ ಕಾರಣ ಅಂದರೆ ತಪ್ಪಿಲ್ಲ. ಇದು ಸತ್ಯ, 100ಕ್ಕೆ 100 ಸತ್ಯ ಅಂತ ಹೇಳ್ಬೋದು. ಯಾಕಂದರೆ ಮಧುಗೌಡ ಹಾಗೂ ನಿಖಿಲ್ ಇಬ್ಬರೂ ಕೂಡ ಒಂದು ಯೂಟ್ಯೂಬ್ ಚಾನಲ್ನಿಂದ ತಮ್ಮ ಜೀವನವನ್ನು ಇಲ್ಲಿವರೆಗೂ ಒಂದು ದೊಡ್ಡ ಮಟ್ಟದ ಸಾಧನೆಯಲ್ಲಿ ನಾವೆಲ್ಲರೂ ಅವ್ರನ್ನ ಡೈಲಿ ವೀಕ್ಷಿಸ್ತೀವಿ. ಡೈಲಿ ಮಧುಗೌಡ ಹಾಗೂ ನಿಖಿಲ್ ನಿಶಾ ಇವರು ಥರ ಥರದ ವೀಡಿಯೋಗಳನ್ನ ಹಾಕಿ ನಮ್ಮನ್ನ ರಂಜಿಸ್ತಿರ್ತಾರೆ. ಆದರೆ ನಾವು ಇವ್ರ ವಿಡಿಯೋ ನೋಡಿ ನಾವುಗಳು ಆ ಥರ ಬೆಳಿಬೇಕನ್ನೋದನ್ನು ನಾವು ಕಲಿಬೇಕು ಮೊದಲನೇದಾಗಿ. ಯಾಕಂದರೆ ಮಧುಗೌಡ ಎಷ್ಟೊಂದು ದೊಡ್ಡ ಮಟ್ಟದ ಸಾಧನೆ, ನಾವು ಒಂದು ಯೂಟ್ಯೂಬ್ ಚಾನಲ್ನಿಂದನೇ ಈ ರೀತಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಈ ರೀತಿ ದೊಡ್ಡ ಮಟ್ಟದ ಸಾಧನೆಯಲ್ಲಿ ಬೆಳೀತಿದ್ದಾರೆ ಅಂದರೆ ಅದಕ್ಕೆಲ್ಲ ನಾವುಗಳೇ ಕಾರಣ ಅನ್ನೋದನ್ನು ಮೊದಲನೇದಾಗಿ ತಿಳ್ಕೊಬೇಕು. ನಾವು ನೋಡುವಂಥ ಯೂಸ್ ಹೆಚ್ಚಾಗಿ ಅವ್ರಿಗೆ ಅಷ್ಟೊಂದು ದೊಡ್ಡ ಮಟ್ಟದ ಅಮೌಂಟ್ ಬರ್ತಾ ಇರೋದು ಕಾರಣ. ಹೀಗಾಗಿ ಕೂಡ ನಾವು ಅವರನ್ನು ವೀಕ್ಷಿಸುತ್ತಾ ನಾವು ಅವರಲ್ಲಿರುವಂಥ ಒಳ್ಳೆಯ ಗುಣಗಳನ್ನು, ಅವ್ರು ಯಾವ ರೀತಿ ಯೂಟ್ಯೂಬ್ ಚಾನಲ್ನಲ್ಲಿ ಮಾಡ್ತಾರೆ, ಯಾವ ರೀತಿ ಒಂದೊಂದು ಒಂದೊಂದು ತರಹದ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೋತಾರೆ, ಆ ರೀತಿ ಕೂಡ ನಾವು ಬೆಳಿಬೇಕು, ಆ ರೀತಿ ನಾವು ಮುಂದೆ ಹೋಗಬೇಕು, ನಾವು ಒಂದು ಯೂಟ್ಯೂಬ್ ಚಾನಲ್ನ ಬೆಳೆಸಿ ಶುರು ಮಾಡಬೇಕು. ಆ ಥರ ಅಂದ್ಕೊಂಡು ನಾನು ಇವತ್ತಿಗೆ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಾಯಿದ್ದೀನಿ. ನೀವು ವೀಕ್ಷಕರೇ ನಮ್ಮನ್ನು ಕೂಡ ಬೆಳೆಸಿ, ಅವರಿಗೆ ಕೊಟ್ಟಂಥ ಸಪೋರ್ಟ್ನ ನಮಗೂ ಕೂಡ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ಯೂಟ್ಯೂಬ್ ಚಾನಲಲ್ಲಿ ಮಧುಗೌಡ ಹಾಗೂ ನಿಖಿಲ್ ನಿಶಾ ಮದನ್ ಇವರೆಲ್ಲರ ಬೆಳವಣಿಗೆ ಒಂದು ಕಾರಣ ನಾವು ನೋಡ್ತಿರುವಂಥ ವೀಕ್ಷಣೆ ಯೂಸೇ ಅಂತ ಹೇಳ್ತಾ ಅವರು ಲಕ್ಷ ಲಕ್ಷ ಗಂಟಲೆ ಸಂಪಾದನೆ ಮಾಡ್ತಿದ್ದಾರೆ. ಕಾರು, ಮನೆ, ಒಡವೆ ಇದೆಲ್ಲದಕ್ಕೂ ಕಾರಣ ಅವರು ಯೂಟ್ಯೂಬ್ ಚಾನಲ್ ಅಂತ ಹೇಳ್ಬೋದು. ಹಾಗೂ ಮದನ್ ಹಾಗೂ ಮಧು ಅವ್ರದ್ದು ಕೂಡ ಸೈಟ್ಸ್ ಇದ್ದಾವೆ, ಮನೆಗಳಿದ್ದಾವೆ ಅಂತ ಹೇಳ್ತಿರ್ತಾರೆ. ಆದರೂ ಕೂಡ ಅವರು ಯೂಟ್ಯೂಬ್ ಚಾನಲ್ ಆದಾಯ ತುಂಬಾ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಂದು ನಿಖಿಲ್ ನಿಶಾ ಮಧುಗೌಡ ಯೂಟ್ಯೂಬ್ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ಹಾಗೆ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.